ಸನ್ನಿಧಾನಗಳವರು ಬರುತ್ತಿದ್ದಂತೆ ದೇವಸ್ಥಾನದ ಮುಖ್ಯಸ್ಥರು ಹಾಗೂ ಅರ್ಚಕರು ಪೂರ್ಣಕುಂಭ ಕಲಶದೊಂದಿಗೆ ವಾದ್ಯ ಸಂಗೀತದೊಂದಿಗೆ ಸ್ವಾಗತಿಸಿದರು. ಸನ್ನಿಧಾನಗಳವರು ಪೂರ್ಣಕುಂಭ ಕಲಶವನ್ನು ಮುಟ್ಟಿ ಆಶೀರ್ವದಿಸಿದರು. ಮುಂದುವರೆದಂತೆ ಸನ್ನಿಧಾನಗಳವರು ಶ್ರೀ ಗಾಯತ್ರಿ ತಪೋಭೂಮಿಯ ನೂತನ ಯಾತ್ರಿ ನಿವಾಸ ಕಟ್ಟಡದ ಉದ್ಘಾಟನೆಯನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದರು. ನಂತರ ಸನ್ನಿಧಾನಗಳವರು ದೇವಸ್ಥಾನದ ಗೋಶಾಲೆಯತ್ತ ಆಗಮಿಸಿದರು. ಅಲ್ಲಿದ್ದಂತಹ ಗೋವುಗಳಿಗೆ ಹಾಗೂ ಕರುಗಳಿಗೆ ಹುಲ್ಲು ಹಣ್ಣುಗಳನ್ನು ನೀಡಿದರು.
ಮುಂದುವರೆದಂತೆ ಸನ್ನಿಧಾನಗಳವರು ತಮ್ಮ ಅಭಯ ಹಸ್ತದಿಂದ ಶ್ರೀ ಗಾಯತ್ರಿ ಪ್ರತಿಷ್ಠಾನ ಪೂಜೆಯನ್ನು ನೆರವೇರಿಸಿದರು.
ನಂತರ ಸನ್ನಿಧಾನಗಳವರನ್ನು ವಾದ್ಯ ಮಂತ್ರಗೋಷ್ಠಿಯ ಮೂಲಕ ಅಭೂತಪೂರ್ವವಾಗಿ ದೇವಸ್ಥಾನದ ಒಳಗೆ ಸ್ವಾಗತಿಸಿದರು. ನಂತರ ಸನ್ನಿಧಾನಗಳವರು ಅಮ್ಮನವರ ಗುಡಿಯ ಒಳಗೆ ಪ್ರವೇಶಿಸಿ ಸುಂದರ ಸ್ವರೂಪಿಯಾದ ಅಮ್ಮನವರ ಪೂಜೆ ಹಾಗೂ ಮಹಾಮಂಗಳಾರತಿಯನ್ನು ನೆರವೇರಿಸಿದರು. ಮುಂದುವರೆದಂತೆ ಅಲ್ಲಿನ ಮುಖ್ಯಸ್ಥರು ಸನ್ನಿಧಾನಗಳವರ ಪಾದಪೂಜೆಯನ್ನು ನೆರವೇರಿಸಿ ಸನ್ನಿಧಾನಗಳವರ ಕೃಪೆಗೆ ಪಾತ್ರರಾದರು. ನಂತರ ಸನ್ನಿಧಾನಗಳವರು ಅಲ್ಲಿ ನೆರೆದಿದ್ದಂತಹ ಭಕ್ತವೃಂದಕ್ಕೆ ಆಶೀರ್ವಚನ ನೀಡಿ ಎಲ್ಲರನ್ನೂ ಆಶೀರ್ವದಿಸಿದರು.
ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತದುರಿತೋಪಶಾಂತ್ಯರ್ಥಂ ಸಮಸ್ತಮಂಗಲಾವಾಪ್ತ್ಯರ್ಥಂ ಸಮಸ್ತಾಭ್ಯುದಯಾರ್ಥಂ ಚ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಮದಾಚಾರ್ಯ ಚರಣಾರವಿಂದ ದೇವತಾ ಪ್ರೀತ್ಯರ್ಥಂ ಯಾವಚ್ಛಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಕೈಗೆ ನೀರಾಕಿ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀಗುರವೇ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ ಧ್ಯಾಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ ಆವಾಹಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ ಆಸನಂ ಕಲ್ಪಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ನೀವೇ ಬಿಟ್ಟು.
ನಾವು ತುಂಬ ಸಂತೋಷಪಟ್ಟಿದ್ದೇವೆ. ವಿಶೇಷವಾಗಿ ಎಲ್ಲರೂ ಅತ್ಯಂತ ಭಗವದ್ಭಕ್ತಿ ಮತ್ತು ಗುರುಭಕ್ತಿಯೊಂದಿಗೆ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಅಮ್ಮನವರನ್ನು ಪ್ರಾರ್ಥನೆ ಮಾಡ್ತಾ ಮಂತ್ರಜಪವನ್ನು ಮಾಡುವಾಗ ಧಿಯೋ ಯೋನಃ ಪ್ರಚೋದಯಾತ್ ಎಂಬುದಾಗಿ ಹೇಳ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಅದರಂತೆ ಅಂದರೆ ಏನು, ಒಳ್ಳೆ ಕೆಲಸಗಳನ್ನು ಮಾಡುವುದಕ್ಕೆ ನಮಗೆ ನಮ್ಮ ಬುದ್ಧಿಗೆ ಒಂದು ವಿಶೇಷವಾದಂತಹ ಪ್ರೇರಣೆ ಸಿಗಲಿ ಎಂಬುದಾಗಿ ಅದರ ಅರ್ಥ. ಯಾಕಂತಂದರೆ ನಮ್ಮ ಬುದ್ಧಿಗೆ ಸರಿಯಾದಂತಹ ಪ್ರೇರಣೆ ಸಿಕ್ಕಿದರೆ ನಂತರ ಸರಿಯಾದಂತಹ ಮಾತುಗಳು ನಮ್ಮ ಬಾಯಿಂದ ಬರುತ್ತೆ, ಸರಿಯಾದಂತಹ ಕೆಲಸಗಳು ನಮ್ಮ ಶರೀರದಿಂದ ಆಗುತ್ತೆ. ಹಾಗಾಗಿ ಇಲ್ಲಿ ಈ ಎಲ್ಲ ಕೆಲಸಗಳಿಗೂ ಆ ಜಗನ್ಮಾತೆಯ ಒಂದು ಪ್ರೇರಣೆ, ಅಮ್ಮನವರ ಒಂದು ಅನುಗ್ರಹವೇ ಕಾರಣ. ಹೇಗೆ ಯಾವುದನ್ನು ನಾವು ಆ ಧಿಯೋಯೋನಃ ಪ್ರಚೋದಯಾತ್ ಎಂಬುದಾಗಿ ಪ್ರಾರ್ಥನೆ ಮಾಡ್ತಿದ್ದೀವೋ ಅದರ ಒಂದು ಪ್ರತ್ಯಕ್ಷವಾದಂತಹ ರೂಪವನ್ನು ಇಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಇಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅಂದರೆ ಒಂದು ರೀತಿಯಾಗಿ ಇಲ್ಲೊಂದು ಸಣ್ಣದಾದಂತಹ ಒಂದು ಪ್ರಪಂಚದವೇ ಸೃಷ್ಟಿಯಾಗಿಬಿಟ್ಟಿದೆ ಅನ್ನೋ ಹಾಗಿದೆ. ದೇವಸ್ಥಾನ, ಗೋಶಾಲೆ, ಒಂದು ಆಧ್ಯಾತ್ಮಿಕವಾದಂತಹ ಪ್ರಪಂಚವೇ ಇಲ್ಲಿ ಹೊಸದಾಗಿ ಸೃಷ್ಟಿಯಾಗಿದೆ ಮತ್ತು ಅದು ಇನ್ನೂ ವೃದ್ಧಿನೂ ಆಗ್ತಾ ಇದೆ. ಇದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ. ಇವತ್ತಿನ ದಿವಸ ಇಲ್ಲಿ ರಾಜಗೋಪುರಕ್ಕೆ ಒಂದು ಶಿಲಾನ್ಯಾಸವನ್ನು ಮಾಡಿದ್ದೇವೆ ಹಾಗೂ ಇಲ್ಲಿ ಯಾತ್ರಿ ನಿವಾಸದ ಉದ್ಘಾಟನೆಯನ್ನು ಸಹ ಮಾಡಿದ್ದೇವೆ. ಈ ರಾಜಗೋಪುರದ ಒಂದು ನಿರ್ಮಾಣ ಕಾರ್ಯಕ್ರಮವು ಈಗ ಪ್ರಾರಂಭವಾಗಬೇಕಾಗಿದೆ ಮತ್ತು ಮುಂದಿನ ವರ್ಷದ ಇಪ್ಪತ್ತೈದನೇ ವರ್ಷಗಳ ರಜತ ಮಹೋತ್ಸವದ ಆಚರಣೆ ಹೊತ್ತಿಗೆ ಅದನ್ನು ಸಮಾಪ್ತಿ ಮಾಡಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ದೀರಿ. ಇದು ಸಹ ಆ ಒಂದು ಅಮ್ಮನವರ ಕೃಪೆಯಿಂದ ಈ ಒಂದು ಕಾರ್ಯವೂ ಸಹ ಖಂಡಿತವಾಗಿಯೂ ನೆರವೇರುತ್ತೆ. ಆ ಒಂದು ಇಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ, ರಜತ ಮಹೋತ್ಸವದ ಸಂದರ್ಭದಲ್ಲಿ ಆ ಒಂದು ರಾಜಗೋಪುರದ ಸುಂದರವಾದ ರಾಜಗೋಪುರದ ನಿರ್ಮಾಣವೂ ಆಗಿ ಅದನ್ನು ಸಹ ಅಮ್ಮನವರಿಗೆ ಸಮರ್ಪಣೆ ಆಗುತ್ತೆ ಮಾಡಲಾಗುತ್ತೆ ಅನ್ನುವಂತಹ ಒಂದು ವಿಷಯವೂ ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ಸಂದರ್ಭದಲ್ಲಿ ಅಮ್ಮನವರ ಒಂದು ದಿವ್ಯ ಸನ್ನಿಧಿಯಲ್ಲಿ ಶ್ರೀಚಕ್ರದ ಪ್ರತಿಷ್ಠಾಪನೆಯೂ ಸಹ ಮುಂದಿನ ವರ್ಷ ಆಗಲಿದೆ. ಅದನ್ನು ಸಹ ನಾವು ಮಾಡುತ್ತೇವೆ ಮುಂದಿನ ವರ್ಷ ನಿಮ್ಮೆಲ್ಲರ ಒಂದು ಪ್ರಾರ್ಥನೆಯಂತೆ. ಈಗ ಮಾಘ ಮಾಸ ಕೊನೆಗೆ ಬಂತು, ಇನ್ನು ಸ ಅಂದರೆ ಮಾಘ ಮಾಸ ಈಗ ಹುಣ್ಣಿಮೆ ಹತ್ತಿರಕ್ಕೆ ಬಂತು, ಮುಂದೆ ಫಾಲ್ಗುಣ ಮಾಸ ಬರುತ್ತೆ. ಹಿಂದಿನ ವರ್ಷ ಫಾಲ್ಗುಣ ಮಾಸದಲ್ಲಿ ನಾವು ಯಾತ್ರೆಯಲ್ಲಿದ್ದಾವಾಗಲೇ ಇಲ್ಲಿ ಅವರೆಲ್ಲ ವಿನಾಯಕ್ ಅವರು ಅವರೆಲ್ಲ ನಮ್ಮ ಹತ್ತಿರಕ್ಕೆ ಬಂದಿದ್ದರು. ನಾವು ಸಿದ್ದಾಪುರದಲ್ಲಿ ಯಾತ್ರೆಯಲ್ಲಿದ್ದಾಗ ಎಲ್ಲರೂ ಬಂದಿದ್ದರು. ಆಗ ನಾನು ಕೇಳಿದ್ದೆ, ಏನು ವಿಷಯ ಬಂದಿದ್ದೀರಿ ಅಂತ. ಇಲ್ಲ, ಈಗ ಮುಂದೆ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕಾರ್ಯಕ್ರಮ ನಡೆಯಲಿದೆ, ಅದರ ಬಗ್ಗೆ ಅಂತ. ನಾ ಹೇಳಿದೆ, ತುಂಬ ಬೇಗ ಬಂದ್ರಲ್ಲ, ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೀಬೇಕಾದ ಕಾರ್ಯಕ್ರಮದ ಬಗ್ಗೆ ಈಗಲೇ ಬಂದಿದ್ದೀರಲ್ವಾ? ಇಲ್ಲ, ಈಗಿಂದ ನಾವು ಚೆನ್ನಾಗಿ ಆ ಯೋಚನೆ ಮಾಡಿ ಎಲ್ಲ ಏರ್ಪಾಟುಗಳನ್ನು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಈಗಲೇ ಯೋಚನೆ ಮಾಡಿ ಮಾಡಲಿಕ್ಕೋಸ್ಕರ ಇಷ್ಟು ಬೇಗ ಬೇಗ ನಾವು ಇದನ್ನು ಆರಂಭ ಮಾಡಿದ್ದೇವೆ. ಮತ್ತು ಅದಕ್ಕೆ ತಾವು ಬರಬೇಕು, ಯಾಕಂದರೆ ತಮಗೆ ಬೇರೆ ಬೇರೆ ಕಾರ್ಯಗಳೆಲ್ಲ ಇರುತ್ತೆ, ಸುಮಾರು ಕಾರ್ಯಗಳೆಲ್ಲ ಇರುತ್ತೆ. ಹಾಗಾಗಿ ಎಲ್ರಿಗಿಂತ ಮೊದಲೇ ನಾವು ಬಂದುಬಿಟ್ಟು ದರ್ಶನ ಮಾಡಿ ನಮ್ಮ ಪ್ರಾರ್ಥನೆ ಮಾಡಬೇಕು ಅಂತ ಬಂದಿದ್ದೀವಿ ಅಂತ ಹೇಳಿದರು ಆವಾಗ. ಆನಂತರ ಮತ್ತೆ ಪುನಃ ಶೃಂಗೇರಿಗೂ ಸಹ ಬಂದಿದ್ದರು. ಅಲ್ಲೂ ಸಹ ಕೆಲವು ಈ ವಿಷಯಗಳ ಬಗ್ಗೆ ಅವರು ಮಾತಾಡಿದರು, ನಾವು ಹೇಳಿದ್ವಿ. ಅಂದರೆ ಆ ಅಷ್ಟು ಒಂದು ದೀರ್ಘವಾದಂತಹ ದೃಷ್ಟಿಯಿಂದ ಈ ಒಂದೆಲ್ಲ ಕೆಲಸಗಳನ್ನು ಸಹ ವಿಶೇಷವಾಗಿ ಮಾಡ್ತಾ ಇರುವುದು ಇದು ನಿಮ್ಮೆಲ್ಲರ ಆ ಒಂದು ಭಗವದ್ಭಕ್ತಿಗೂ ಮತ್ತು ಆ ಗುರುಭಕ್ತಿಗೂ ಇದೊಂದು ದ್ಯೋತಕವಾಗಿದೆ. ಇದು ನಮಗೆ ಪರಮ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಈ ರೀತಿಯಾದಂತಹ ಒಂದು ವಾತಾವರಣ, ಈ ರೀತಿಯಾದಂತಹ ಒಂದು ವ್ಯವಸ್ಥೆಯಿಂದ ಇದು ನಿರಂತರವಾಗಿ ನಡೆಯಲಿ. ಆ ಜಗನ್ಮಾತೆಯ ಒಂದು ಪರಿಪೂರ್ಣವಾದಂತಹ ಕೃಪೆಯಿಂದ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಈ ಎಲ್ಲ ಕೆಲಸಗಳು ಆಗಿ ಎಲ್ಲ ಭಕ್ತರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮುಂದೆ ಸಂಕಲ್ಪಿಸಿರ್ತಕ್ಕಂತಹ ಮುಂದಿನ ವರ್ಷದ ಎಲ್ಲ ಕಾರ್ಯಗಳೂ ಸಹ ಅತ್ಯಂತ ವೈಭವೋಪೇತವಾಗಿ ಅಮ್ಮನವರ ಕೃಪೆಯಿಂದ, ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪರಿಪೂರ್ಣವಾದ ಕೃಪೆಯಿಂದಲೂ ಮುಂದಿನ ವರ್ಷದ ಎಲ್ಲ ಕಾರ್ಯಗಳೂ ಸಹ ಅತ್ಯಂತ ವೈಭವೋಪೇತವಾಗಿ ನಡೀತಾವೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಇಲ್ಲಿ ನಮ್ಮ ಗುರುಗಳು ಈ ಹಿಂದೆ ಆಗಮಿಸಿದರು, ಇಲ್ಲಿಗೆ ಆಗಮಿಸಿದರು, ವಿಶೇಷವಾಗಿ ಆಶೀರ್ವಾದಗಳನ್ನು ಮಾಡಿದರು. ವಲ್ಲಭ ಚೈತನ್ಯರು ಅವರು ತುಂಬ ನಮ್ಮ ಗುರುಗಳ ವಿಷಯದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳನ್ನು ಇಟ್ಟುಕೊಂಡಿರ್ತಕ್ಕಂಥವರಾಗಿದ್ದರು. ಅವರು ಅನೇಕ ಬಾರಿ ನಮ್ಮ ಗುರುಗಳ ದರ್ಶನವನ್ನು ಸಹ ಮಾಡಿದ್ದಾರೆ. ಅವರು ಇಲ್ಲಿ ಇದನ್ನೆಲ್ಲ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಸಹ ಮಾಡಿ.